ರಾಜ್ಯದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿಗೊಳ್ಳುತ್ತಿರುವ ಕ್ಷೇತ್ರ ಯಲಬುರ್ಗಾ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ. ಯಲಬುರ್ಗಾ ಪಟ್ಟಣದ ಬೈಲೂರ ರಂಗಮಂದಿರದಲ್ಲಿ ಬಿಎಸ್ಸಿ ನರ್ಸಿಂಗ್ ಕಾಲೇಜು ಪ್ರಾರಂಭೋತ್ಸವ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ರಾಯರೆಡ್ಡಿಯವರ ಅಭಿವೃದ್ಧಿಪರ ಕಾಳಜಿಯಿಂದ ಯಲಬುರ್ಗಾ ರಾಜ್ಯಕ್ಕೆ ಮಾದರಿ ಕ್ಷೇತ್ರವಾಗಿದೆ ಎಂದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಮೂಲಕ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದ್ದು, ರಾಜ್ಯ ಆರ್ಥಿಕವಾಗಿ ಬಲಿಷ್ಠವಾಗಿದೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಸಕ ಬಸವರಾಜ ರಾಯರೆಡ್ಡಿ, ಜಿಲ್ಲಾಧಿಕಾರಿ ಸುರೇಶ್ ಹಿಟ್ನಾಳ್ ಹಾಗೂ ಅಧಿಕಾರಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಇನ್ನೊಂದು ಹೆಸರು ಅಂದ್ರೆ ಅದು ಬಸವರಾಜ ರಾಯರೆಡ್ಡಿ. ತಮ್ಮೆಲ್ಲರ ಆಶೀರ್ವಾದ, ಯಾಕಂದ್ರೆ ತಮಗೆಲ್ಲ ನಾವು ಅಭಿನಂದನೆ ಸಲ್ಲಿಸಬೇಕು. ಯಲಬುರ್ಗಾ ಮತಕ್ಷೇತ್ರದ ಜನ ತಾವೆಲ್ಲ ಅವರಿಗೆ ಏಳು ಬಾರಿ ಶಾಸಕರಾಗಿ ಒಂದು ಬಾರಿ ಸಂಸದರಾಗಿ ಆಯ್ಕೆ ಮಾಡಿದ್ರಿಂದ ಇವತ್ತು ಈ ಭಾಗದಲ್ಲಿ ಹಿಂದುಳಿದಿರ್ತಕ್ಕಂಥ ಒಂದು ಕ್ಷೇತ್ರಗಳು, ನಮ್ಮೆಲ್ಲ ಕಲ್ಯಾಣ ಕರ್ನಾಟಕ ಅಂದ್ರೆ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗಳು. ಯಲಬುರ್ಗಾ ಮತಕ್ಷೇತ್ರ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿಯ ಕ್ಷೇತ್ರವನ್ನ ಮಾಡಲಿಕ್ಕೆ ಇದ್ರ ಯಾರು ಕಾರಣ ಅಂದ್ರೆ ಬಸವರಾಜ ರಾಯರೆಡ್ಡಿ ಅವರು. ಅವರ ದೂರದೃಷ್ಟಿ, ಅವರ ಪರಿಶ್ರಮ, ಅವರ ಬದ್ಧತೆ ಮತ್ತು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಅವರ ನಿಲುವು ಇವತ್ತು ಯಲಬುರ್ಗಾ ಮತಕ್ಷೇತ್ರದಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳಾಗಿರ್ಬೋದು, ಶಾಲಾ ಕಾಲೇಜ್ಗಳಾಗಿರ್ಬೋದು ಮತ್ತು ಎಲ್ಲ ಅಭಿವೃದ್ಧಿ ಕೆಲಸಗಳು ಬೇರೆ ಮತಕ್ಷೇತ್ರಕ್ಕೆ ಹೋಲಿಸಿದ್ರೆ ನನ್ನ ಒಂದು ಅಂದಾಜ ಪ್ರಕಾರ ಇವತ್ತು Yelburga is one of the most developed, ಅಂದ್ರೆ ಇಷ್ಟೊಂದು ಜಾಸ್ತಿ ಕೆಲಸ ಆಗಿರ್ತಕ್ಕಂಥ ಒಂದು ಮತಕ್ಷೇತ್ರ ಮಾಡಿದ್ದಾರೆ. ಅವರು ಬಹಳ ಬುದ್ಧಿವಂತರಿದ್ದಾರೆ, ಅವರು ಆರ್ಥಿಕ ಸಲಹೆಗಾರಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಆರ್ಥಿಕ ಮಂತ್ರಿ ಆಗೋಷ್ಟೇ ಯೋಗ್ಯತೆ ಇರ್ತಕ್ಕಂಥವ್ರು ಅವರು. Is fit to be a finance minister. ಯಾಕಂದ್ರೆ ಅಷ್ಟೊಂದು ಪರಿಣಿತಿ ಇದೆ, ಅಷ್ಟೊಂದು ಸ್ಟಡಿ ಇದೆ, ಅಷ್ಟೊಂದು ಆಸಕ್ತಿ ಇದೆ ಮತ್ತು ಸಾರ್ವಜನಿಕ ಹಿತಾಸಕ್ತಿಯಿಂದ ಎಲ್ಲ ತಿಳಿದುಕೊಂಡು ತನ್ನ ಮತಕ್ಷೇತ್ರಕ್ಕೆ ವಿವಿಧ ಇಲಾಖೆಯಲ್ಲಿ ಹುಡುಕಿ ಹುಡುಕಿ ಯಾವ್ಯಾವ ನಾವು ಇಲ್ಲಿ ಮಾಡ್ಬೋದು ಅಂತಕ್ಕಂಥದ್ದು ಆಸಕ್ತಿಯಿಂದ ಮಾಡಿದ್ದಾರೆ. ಯಾಕಂದ್ರೆ ಅವರು ಜನಪರವಾಗಿರ್ತಕ್ಕಂಥ ನಿಲುವು. ಅದಕ್ಕಾಗಿ ತಾವೆಲ್ಲ ಏನು ಬಸವರಾಜ ರಾಯರೆಡ್ಡಿ ಅವರಿಗೆ ಈ ಒಂದು ಬೆಂಬಲ ಆಶೀರ್ವಾದ ಕೊಟ್ಕೊಂಡು ಬಂದಿದ್ದೀರಿ, ತಮ್ಮೆಲ್ರಿಗೂ ನಾನು ನಮಸ್ಕಾರಗಳನ್ನು ಹೇಳ್ತೀನಿ. ಯಾಕಂದ್ರೆ ಬಹಳ ದೊಡ್ಡ ಒಬ್ಬ ನಾಯಕನನ್ನ ಹುಟ್ಟಾಕಿದ್ದೀರಿ ನೀವು. ಮುಂದೆನೂ ಕೂಡ ತಮ್ಮ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಯಾಕಂದ್ರೆ ಇಂಥ ನಾಯಕರು ನಮ್ಮ ರಾಜ್ಯಕ್ಕೆ ಅವಶ್ಯಕತೆ ಇದೆ.
ಇವತ್ತು ನಾನು ಬೇರೆ ಬೇರೆ ಪಾರ್ಟಿಯವರಿಗೆ ಕ್ರಿಟಿಸೈಸ್ ಮಾಡಕ್ ಹೋಗೋದಿಲ್ಲ, ಆದ್ರೆ ಇವತ್ತು ನಮ್ಮ ವಿಧಾನಸಭೆಯಲ್ಲಿ ಶಾಸಕರ ಗುಣಮಟ್ಟ ಕುಸಿತ ಇದೆ ಅಂತಕ್ಕಂಥ ಆತಂಕ ಇದೆ ನಮಗೆ. ಅದಕ್ಕೆ ಬದ್ಧತೆ ಇರ್ತಕ್ಕಂಥವ್ರು, ಪರಿಣಿತ ಇರ್ತಕ್ಕಂಥವ್ರು, ಜನಪರ ಕಾಳಜಿ ಇರ್ತಕ್ಕಂಥ ನಾಯಕರು ವಿಧಾನಸಭೆಗೆ ಹೋದ್ರೆ ಜನರ ಕೆಲಸ, ಬಡವ್ರ ಕೆಲಸ ಆಗ್ತದೆ ಅಂತಕ್ಕಂಥ ಭಾವನೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ ನಾನು, ಯಾವ ರಾಜಕೀಯ ಉದ್ದೇಶದಿಂದ ಅಲ್ಲ.
ವರದಿ ದೊಡ್ಡಬಸಪ್ಪ ಹಾಕಾರಿ, Janata Times seven, Yelburga.